ಕ್ರಿಶ್ಚಿಯನ್ ಕುರುಬ ಅಂತ ಇದೆಯಲ್ಲ, ಕ್ರಿಶ್ಚಿಯನ್ ಕುರುಬ ಅಂತ ಬರ್ಸ್ಕೊಳ್ಳೋರಿಗೆ ಒಂದು ಮಾತು, ನೀವು ಪವಿತ್ರವಾದಂತಹ ಕುರುಬ ಸಮುದಾಯದಲ್ಲಿ ಹುಟ್ಟಿದ್ದೀರಿ. ಕುರುಬ ಸಮುದಾಯದಲ್ಲಿ ಹುಟ್ಟಿರುವಂತಹ ನೀವು ಕ್ರಿಶ್ಚಿಯನ್ ಕುರುಬ ಅಂತ ಬರ್ಸೋದಿದೆಯಲ್ಲ, ಅದು ನಿಮಗೆ ನೀವು ಮಾಡಿಕೊಳ್ಳುವಂತಹ ಆತ್ಮವಂಚನೆ ಆಗುತ್ತೆ. ಇಂತಹ ಪವಿತ್ರವಾದಂತಹ ಜಾತಿನಲ್ಲಿ ಹುಟ್ಟಿ ನೀವು ಈ ರೀತಿ ಬರ್ಸೋದ್ರಿಂದ ನೀವು ಆತ್ಮವಂಚನೆ ಮಾಡ್ಕೊಳ್ಳಂಗಾಗುತ್ತೆ. ದಯಮಾಡಿ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ. ಈ ಸಮುದಾಯ ಇವತ್ತು ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಮತ್ತು ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಬಹಳ ಹಿಂದಿದೆ, ಅಧೋಗತಿಯತ್ತ ಹೋಗ್ತಾ ಇದೆ. ಕುರುಬರ ಜಾತಿ ಗಣತಿ ಏನ್ ನಡೀತಾ ಇದೆಯಲ್ಲ, ಕುರುಬರ ಭವಿಷ್ಯದ ಪ್ರಶ್ನೆ ಇದು, ಜೀವ ಮತ್ತು ಜೀವನದ ಪ್ರಶ್ನೆ ಇದು. ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೀವು ಯಾವ್ದ್ಯಾವ್ದೋ ಜಾತಿಗಳನ್ನ ಬರೆಸ್ಕೊಂಡು ನೀವು ಕನ್ವರ್ಟ್ ಆಗಿದ್ದೀರಾ, ನೀವು ಜೀಸಸ್ ಅನ್ನ ಪೂಜೆ ಮಾಡ್ತೀರಾ, ನೀವು ಮೇರಿಯನ್ನ ಪೂಜೆ ಮಾಡ್ತೀರಾ, ಮಾಡಿ, ಯಾರು ಬೇಡ ಅಂದಿಲ್ಲ. ಆದ್ರೆ ಈ ಕನ್ವರ್ಟ್ ಆಗೋದು, ಮತಾಂತರ ಆಗೋದು, ಇದಕ್ಕಿಂತ ಏನು ನಮ್ಮ ಕುರುಬ ಸಮುದಾಯದಲ್ಲಿ ಇರುವಂತಹ ಪಾವಿತ್ರತೆ ಇದೆಯಲ್ಲ, ಅದು ಎಲ್ಲರಿಗೂ ಬರೋದಿಲ್ರಿ. ಬೇರೆ ಬೇರೆ ಜಾತಿಗಳವರು, ಬೇರೆ ಬೇರೆ ಧರ್ಮದವರು ಹೇಳ್ತಾರೆ, ಹಾಲು ಮತಸ್ಥರು ದೈವಾಂಶ ಸಂಭೂತರು ಅಂತ ಹೇಳ್ತಾರೆ. ಅಂತಹ ಜಾತಿನಲ್ಲಿ ಹುಟ್ಟಿರುವಂತವ್ರು ನಾವ್ ಯಾಕ್ರಿ ನಮ್ಮ ಜಾತಿಯನ್ನ ಬಿಟ್ಬಿಟ್ಟು ಇನ್ನೊಂದು ಜಾತಿಗೆ ಹೋಗಿ ಇನ್ನೊಂದು ಧರ್ಮಕ್ಕೆ ಹೋಗೋದು? ನಾವ್ ಯಾವತ್ತೂ ಸಹ ಪರಕೀಯರಾಗ್ತೀರ್ರಿ. ಸ್ವಂತ ಮನೆಯನ್ನ ಬಿಟ್ಟು ಇನ್ನೊಂದು ಮನೆಗೆ ಹೋದ್ರೆ ಪರಕೀಯರಾಗ್ತೀವಿ. ಇದು ಸ್ವಂತ ಮನೆಯಲ್ಲಿ ಇರುವಂತವ್ರು ಪರಕೀಯರಾಗೋದು ಬೇಡ. ಈ ಜಾತಿ ಗಣತಿ ಬರ್ತಾ ಇದ್ದಾರೆ, 22ನೇ ತಾರೀಕಿಂದ ಪ್ರಾರಂಭ ಆಗ್ತಾ ಇದೆ, ಮನೆ ಮನೆಗೆ ಬರ್ತಾ ಇದ್ದಾರೆ. ಮುಖ್ಯವಾಗಿ ಸಮುದಾಯದವರಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ, ದಯಮಾಡಿ ಇದೊಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿ. ಗಣತಿದಾರರು ನಿಮ್ಮ ಮನೆಗೆ ಬಂದಾಗ ಅವರನ್ನ ಸಂತೋಷದಿಂದ ಆಹ್ವಾನ ಮಾಡಿ, ಅವರು ಕೇಳುವಂತಹ 60 ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಆಧಾರ್ ಕಾರ್ಡ್ಗಳನ್ನ ಇಟ್ಕೊಳ್ಳಿ, ವೋಟರ್ ಐಡಿಗಳನ್ನ ಇಟ್ಕೊಳ್ಳಿ, ರೇಷನ್ ಕಾರ್ಡ್ ಅನ್ನ ಇಟ್ಕೊಳ್ಳಿ. ಯಾರ್ಯಾರ ಹತ್ರ ಮೊಬೈಲ್ಗೆ ಲಿಂಕ್ ಆಗಿದಿಲ್ಲ ಅವ್ರಿಗೆಲ್ಲ ಹೇಳಿ ಇಟ್ಟಿರಿ. ಬೇರೆ ಬೇರೆ ಊರುಗಳಲ್ಲಿ ಇದ್ದಾಗ ಅವ್ರಿಗೂ ಹೇಳಿ, ನೀವು OTP ಬರುತ್ತೆ, OTP ಅಂತ ಕೇಳ್ಕೊಳ್ಳಿ. ಮುಖ್ಯವಾಗಿ ಈ ಧರ್ಮದ ಕಾಲಂ, 8ನೇ ಕಾಲಂ ಅಲ್ಲಿ ನಾವು ಹಿಂದೂ ಅಂತ ಬರ್ಸಿ, ನಾವು ಕ್ರೈಸ್ತ ಕುರುಬರು ಅಂತೆಲ್ಲ ಕ್ರಿಶ್ಚಿಯನ್ ಕುರುಬರಿಗೆ ಹೇಳೋವಂಥದ್ದು. ನಿಮ್ಮ ವೈಯಕ್ತಿಕ ಏನಾದ್ರೂ ಮಾಡ್ಕೊಳ್ಳಿ. ಜಾತಿ ಗಣತಿ ವಿಚಾರದಲ್ಲಿ ನೀವು ಹುಟ್ಟಿರುವಂತಹ ಹಿಂದೂ ಧರ್ಮ ಮತ್ತು ಕುರುಬ ಜಾತಿಗೆ ಗೌರವ ಕೊಡಿ, ನ್ಯಾಯ ಒದಗಿಸಿ. ನಾವು ಹೇಳ್ತಾ ಇರೋದು ಇದೇ ವಿಚಾರವನ್ನ, ಇದು ಮನವಿ ಅಂತ ತಿಳ್ಕೊಳ್ಳಿ, ಇದನ್ನು ಮಾಡ್ಕೊಳ್ಳಿ. ಹಿಂದೂ ಅಂತ ಬರಸ್ರಿ. ಧರ್ಮದ ಕಾಲಮ್ಮಲ್ಲಿ 8ನೇ ಕಾಲಮ್ಮಲ್ಲಿ ಹಿಂದೂ ಅಂತ ಬರೆಸ್ರಿ. 9ನೇ ಕಾಲಮ್ಮಲ್ಲಿ 9ನೇ ಕಾಲಮಲ್ಲಿ, ಜಾತಿ ಕಾಲಮಲ್ಲಿ ಕುರುಬ ಅಂತ ಇರ್ಲಿ, 809, 0809 ಇದಿಷ್ಟನ್ನೇ ಬರೆಸ್ಬೇಕು. ಇದರಲ್ಲಿ ಬಹಳಷ್ಟು ಕುರುಬ ಸಮುದಾಯಕ್ಕೆ ಸೇರಿರುವಂತಹ ಒಂದಷ್ಟು ಜಾತಿಗಳಿದಾವೆ. ಅದರಲ್ಲಿ ಹಾಲು ಮತ ಅಂತಿದೆ. ದಯಮಾಡಿ ಹಾಲು ಮತ ಅಂತ ಬರ್ಸ್ಕೋಕ್ ಹೋಗ್ಬೇಡಿ. ಹಾಲು ಮತ ಅನ್ನೋದು ನಮ್ಮದೇ ಆದಂತಹ ಒಂದು ಪರ್ಯಾಯ ಪದ, ಶ್ರೇಷ್ಠವಾದಂತಹ ಹೆಸರದು. ಅದು ಜಾತಿ ಹೆಸರಲ್ಲಿ ಬರ್ಸಕ್ ಹೋಗ್ಬೇಡಿ. ಜಂಡೆ ಕುರುಬ ಅಂತ ಇದೆ, ಬರ್ಸ್ಲಿಕ್ಕೆ ಹೋಗ್ಬೇಡಿ. ಜಂಡೆ ಕುರುಬ ಅಂತಿದೆ, ಬರ್ಸ್ಲಿಕ್ಕೆ ಹೋಗ್ಬೇಡಿ. ಕುಂಬಾರ ಕುರುಬ ಅಂತಿದೆ, ಬರ್ಸ್ಲಿಕ್ಕೆ ಹೋಗ್ಬೇಡಿ. ಕುಂಚಿಟಿಗ ಕುರುಬ ಅಂತಿದೆ, ಬರ್ಸ್ಲಿಕ್ಕೆ ಹೋಗ್ಬೇಡಿ. ಲಿಂಗಾಯತ ಕುರುಬ ಅಂತಿದೆ, ಬರ್ಸ್ಲಿಕ್ಕೆ ಹೋಗ್ಬೇಡಿ. ಅದ್ರ ಜೊತೆಗೆ ಕುರಬ್ ಅಂತಿದೆ, ಕುರುಬ್ ಅಂತಿದೆ. ಈ ಎಲ್ಲವೂ ಸಹ ಕನ್ಫ್ಯೂಷನ್ ಆಗುತ್ತೆ. ದಯಮಾಡಿ ಇದನ್ನ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಾವು ನಮ್ಮ ಜಾತಿ ಕುರುಬ 0809, 809 ಇದಿಷ್ಟನ್ನೇ ಬರ್ಸ್ಬೇಕು, ಬೇರೆ ಏನೂ ಬರ್ಸಕ್ ಹೋಗ್ಬೇಡಿ. ಇದು ಕುರುಬರ ಭವಿಷ್ಯದ ಜಾತಿ ಗಣತಿ. ಇದು ಬೇರೆಯವ್ರ ಕತೆ ನಮಗ್ ಬೇಕಾಗಿಲ್ಲ. ನಮ್ಮ ಸಮುದಾಯ ಕರ್ನಾಟಕದ 31 ಜಿಲ್ಲೆಯಲ್ಲಿ ಇದೆ. ಕರ್ನಾಟಕದಲ್ಲಿ the single largest community ನಮ್ದು. ಹಿಂದೆ ಆಗಿರುವಂತ ಜಾತಿ ಗಣತಿಯಲ್ಲೂ ನಾಳೆ ಇವತ್ತ ನಾಳೆದಿಂದ ಆಗ್ತಾ ಇರುವ ಜಾತಿ ಗಣತಿಯಲ್ಲಿ ನಾವೇ ನಂಬರ್ 1 ಪ್ಲೇಸ್ ಅಲ್ಲಿ ಇರ್ತೀವಿ. ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಅಂತೇಳಿ ಎದೆ ತಟ್ಕೊಂಡು ಹೇಳಿ, ಎದೆ ತಟ್ಕೊಂಡು ಹೇಳಿ. ಹಿಂದೂ ಧರ್ಮದಲ್ಲಿ ಕುರುಬರು ನಂಬರ್ 1 ಸ್ಥಾನದಲ್ಲಿ ಇದ್ದಾರೆ ಅಂತೇಳಿ ಎದೆ ತಟ್ಕೊಂಡು ಹೇಳಿ. ಆಗಲಾದ್ರೂ ಅಧೋಗತಿಗೆ ಹೋಗ್ತಾ ಇರುವಂತಹ ನಮ್ಮ ಸಮುದಾಯದಲ್ಲಿ ಆಗಲಾದ್ರೂ ನಮ್ಮ ಅವಕಾಶಗಳನ್ನ ಕೇಳಬಹುದು. ನಾವು ರಾಜಕೀಯವಾಗಿ ಕೇಳಬಹುದು, ಶೈಕ್ಷಣಿಕವಾಗಿ ಕೇಳಬಹುದು, ಉದ್ಯೋಗಗಳಲ್ಲಿ ನಾವು ಕೇಳ್ಬೋದು. ಎಲ್ಲದಕ್ಕೂ ಸಹ ಇದೊಂದು ನಮಗೆ ಸಿಕ್ಕಿರುವಂತಹ ಅವಕಾಶ, ಅದೃಷ್ಟ ಅಂತ ತಿಳ್ಕೊಳ್ಳಿ. ಅದಾದ ನಂತರ ಕಾಲಂ ನಂಬರ್ 30ರಲ್ಲಿ ಕುಲಕಸುಬು ಅಂತ ಬರುತ್ತೆ. ಈ ಕುಲಕಸುಬು ಅಂತ ಬಂದಾಗ ಕುರಿ ಮತ್ತು ಮೇಕೆ ಸಾಗಾಣಿಕೆ ಅಂತೇಳಿ ಕ್ರಮ ಸಂಖ್ಯೆ 60 ಅಂತ ಬರುತ್ತೆ. ಇದಿಷ್ಟನ್ನು ನಿಮ್ಮ ಮೈಂಡಲ್ಲಿ ಇಟ್ಕೊಳ್ಳಿ. ಇದಾದ ನಂತರ ಈ ABC ಅಂತ ಮಾಡಿದ್ದಾರೆ. ಎ ಅಂತಂದ್ರೆ ಹಿಂದುಳಿದ ವರ್ಗದವರು, ಅಂದ್ರೆ ಸಾಮಾನ್ಯ ವರ್ಗಕ್ಕೆ ಸೇರಿರುವಂತರಲ್ಲಿ ಎ ನಲ್ಲಿ ಕುರುಬ ಅಂತ ಬರುತ್ತೆ. ಹಿಂದುಳಿದ 2A ನಲ್ಲಿ ಇರುವಂತಹ ಕುರುಬರು, ಹಿಂದುಳಿದ 2A ಇರುವಂತಹ ಕುರುಬರು ಕಡ್ಡಾಯವಾಗಿ 0809, 809 ಮಾತ್ರ ಬರ್ಸ್ಬೇಕು. ಅದಾದ ನಂತರ ಸಿ ಅನ್ನ ಸೀರಿಯಲ್ ನಂಬರ್ ಬರುತ್ತೆ. ಸಿ ನಲ್ಲಿರುವುದು ಪರಿಶಿಷ್ಟ ಪಂಗಡದು. ಪರಿಶಿಷ್ಟ ಪಂಗಡದಲ್ಲಿರುವಂತಹ ಕುರುಬ ಸಮುದಾಯದವರು ಯಾರ್ಯಾರು ST ಪಟ್ಟಿನಲ್ಲಿ ಇದ್ದೀರಿ, ಇವತ್ತ ಗೊಂಡಿರ್ಬೋದು, ಜೇನು ಕುರುಬ ಇರ್ಬೋದು, ಕಾಡು ಕುರುಬ ಇರ್ಬೋದು, ಬೆಟ್ಟ ಕುರುಬ ಇರ್ಬೋದು, ಅದಾದ ನಂತರ ಕಾಟು ನಾಯಕನ್ನಿರ್ಬೋದು, ಕುರುಮನ್ಸ್ ಇರ್ಬೋದು, ಕೊಡಗಿನಲ್ಲಿರುವಂತಹ ಕುರುಬರು ಕ್ರಮ ಸಂಖ್ಯೆ 28ರಲ್ಲಿರುವಂತಹ ಕೊಡಗಿನಲ್ಲಿರುವಂತಹ ಕುರುಬರು ಕಡ್ಡಾಯವಾಗಿ ನೀವು ST ಪಟ್ಟಿನಲ್ಲೇ ಬರ್ಸ್ಬೇಕು. ನೀವು 809 ಬರ್ಸ್ಲಿಕ್ಕೆ ಹೋಗ್ಬೇಡ್ರಿ. ನೀವು ಕಡ್ಡಾಯವಾಗಿ ಕೊಡಗಿನಲ್ಲಿರುವಂತಹ ಕುರುಬರು ಕಡ್ಡಾಯವಾಗಿ ನೀವು ST ನಲ್ಲಿರುವಂತದನ್ನೇ ಬರ್ಸ್ಬೇಕು.
ಕನ್ಫ್ಯೂಷನ್ ಆಗಕ್ ಹೋಗ್ಬೇಡ್ರಿ. ಇದು ಈ ಸಮುದಾಯಕ್ಕೆ ಸಿಕ್ಕಿರುವಂತ ಒಂದು ಅವಕಾಶ ಸಿಕ್ಕಿದೆ. ಈಗಾಗಲೇ ಜಗದ್ಗುರುಗಳು ಸಹ ಇದರ ಬಗ್ಗೆ ಮನವಿ ಮಾಡಿದ್ದಾರೆ, ಹಾಲುಮತ ಮಹಾಸಭಾವು ಸಹ ಮನವಿ ಮಾಡ್ತಾ ಇದೆ, ಸಮುದಾಯದ ಇತರ ಸಂಘಟನೆಗಳು ಮನವಿ ಮಾಡ್ತಾ ಇದ್ದಾರೆ. ದಯಮಾಡಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಇಂತಹ ಅವಕಾಶ ಮತ್ತೊಮ್ಮೆ ಸಿಗೋದಿಲ್ಲ, ಇಂತಹ ಅವಕಾಶ ಮತ್ತೊಮ್ಮೆ ಸಿಗೋದಿಲ್ಲ. ಅರ್ಥ ಮಾಡ್ಕೊಳ್ತೀರಾ ಅನ್ಕೊಂಡಿದ್ರಿ. ಮುಖ್ಯವಾಗಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮ್ಮ ಜೊತೆಯಲ್ಲಿರುವಂತಹ, ನಿಮ್ಮ ಊರಿನಲ್ಲಿ ಅಕ್ಕಪಕ್ಕ ಇರುವಂತಹ ನಮ್ಮವರು ಏನಾದ್ರೂ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗಿದ್ರೆ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ, ಆಗಿದ್ದಾರೆ ಅಂತೇಳಿ ಆಗ್ತಾ ಇದ್ರೆ ಅವರಿಗೆ ಮನವೊಲಿಸಿ, ಅವರು ಆಚರಣೆ ಮಾಡ್ತಾರ, ಮನೆಯಲ್ಲಿ ಜೀಸಸ್ನ ಪೂಜೆ ಮಾಡ್ತಾರ, ಮೇರಿಯನ್ನ ಪೂಜೆ ಮಾಡ್ತಾರ, ಅಂತೋಣಿಯನ್ನ ಪೂಜೆ ಮಾಡ್ತಾರ, ಮಾಡ್ಕೊಂಡೋಗ್ಲಿ. ಆದ್ರೆ ಜಾತಿ ಕಾಲಂನಲ್ಲಿ ಹಿಂದೂ ಧರ್ಮ ಹಿಂದೂ ಅಂತ ಬರೆಸ್ಬೇಕು, ಜಾತಿಯ ಕಾಲಮಲ್ಲಿ ಕುರುಬ ಅಂತಲೇ ಬರೆಸ್ಬೇಕು. ದಯಮಾಡಿ ಅವರಿಗೆ ಮನವರಿಕೆ ಮಾಡುವಂತಹ ಕೆಲಸ ಮಾಡ್ಕೊಳ್ಳಿ. ನಾವು ವಿರೋಧ ಮಾಡೋದ್ ಬೇಕಾಗಿಲ್ಲ. ಈಗ ಬೇರೆಯವ್ರು ಮಾಡ್ತಾ ಇದಾರಲ್ಲ, ಆತರ ನಾವು ವಿರೋಧ ಮಾಡೋದ್ ಬೇಕಾಗಿಲ್ಲ. ಸಾಧ್ಯ ಆದಷ್ಟು ನಾವು ನಮ್ಮಲ್ಲಿ ಜಾಗೃತಿ ಮೂಡಿಸಿ ನಮ್ಮಲ್ಲಿ ವಿಸ್ತಾರ ಮಾಡ್ಕೊಳ್ಳೋದಕ್ಕೆ ಏನ್ ಬೇಕು ಇದಿಷ್ಟನ್ನು ನೀವು ಮಾಡ್ಕೊಂತಾ ಹೋಗ್ರಿ. ಇದು ನಮ್ಮ ಸಮುದಾಯಕ್ಕೆ ಸಿಕ್ಕಿರುವಂತ ಒಂದು ಅವಕಾಶ. ಯುವಕರುಗಳು ಇವತ್ತೇನು ಗ್ರಾಮ ಮಟ್ಟದಲ್ಲಿರುವಂತಹ ಯುವಕರು, ನಗರ ಪ್ರದೇಶದಲ್ಲಿರುವಂತಹ ಯುವಕರು ಇದರ ಬಗ್ಗೆ ಜಾಗೃತಿ ಮೂಡಿಸಿ. ಯಾವ್ದ್ಯಾವ್ದಕ್ಕೋ ಟೈಮ್ ಕೊಡ್ತೀರಿ, ಯಾವ್ದೋ ಒಂದು ರಾಜಕೀಯ ಪಕ್ಷ, ರಾಜಕೀಯ ನಾಯಕರು ಬಂದ್ಬಿಡ್ತಾರೆ ಅಂತಂದ್ರೆ ನೂರಾರು ಕಿಲೋಮೀಟರ್ಗಳು ಗಾಡಿ ಮಾಡ್ಕೊಂಡು ಹೋಗ್ತೀರಿ, ಬೆಳಗ್ಗೆಯಿಂದ ರಾತ್ರಿವರೆಗೂ ಪ್ರವಾಸ ಮಾಡ್ತೀರಿ, ರಾತ್ರೆಲ್ಲ ನಿದ್ದೆಗೆಡ್ತೀರಿ, ಜೈಕಾರ ಹಾಕ್ತೀರಿ, ಶಾಮಿಯಾನ ಹಾಕ್ತೀರಿ, ಜೊತೆ ಸೆಲ್ಫಿ ಓಡಿಸ್ಕೊಳ್ತೀರಿ, ಟೈಮ್ ವೇಸ್ಟ್ ಮಾಡ್ತೀರಿ. ಮತ್ಯಾವ್ದೋ ಒಂದು ಸಿನಿಮಾ ಆಯ್ತು ಅಂದ್ರೆ ಇಷ್ಟೆಲ್ಲ ಮಾಡ್ತೀರಿ. ಆದ್ರೆ ಇದು ನಮ್ಮ ಕುರುಬ ಸಮುದಾಯಕ್ಕೆ ಭವಿಷ್ಯದ ಪ್ರಶ್ನೆ ಆಗಿರೋದ್ರಿಂದ ಯುವಕರು ಕಡ್ಡಾಯವಾಗಿ ಗಣತಿದಾರರು ಬಂದಾಗ ಅವ್ರ ಜೊತೆನಲ್ಲಿ ಇದ್ಕೊಂಡು ಪ್ರತಿಯೊಂದು ಮನೆಗೆ ಕರ್ಕೊಂಡೋಗಿ ಮನೆಯಲ್ಲಿರುವಂತಹ ಮಾಹಿತಿಗಳನ್ನ ಕೊಡಿಸಿ, ಅವ್ರು ಸರಿಯಾಗಿ ಎಂಟ್ರಿ ಮಾಡ್ತಾ ಇದಾರ ಚೆಕ್ ಮಾಡ್ಕೊಳ್ಳಿ, ಅವ್ರ ಜೊತೆ ನಗುನಗುತ್ತಾ ಮಾತನಾಡಿ, ಅವ್ರು ಕೊಡುವಂತಹ ಮಾಹಿತಿಗಳು ಸರಿ ಇದೆಯಾ, ಎಂಟ್ರಿ ಆಗ್ತಾ ಇದೆಯಾ ಅಂತೇಳಿ ಎಲ್ಲ ಆದ ಮೇಲೆ ಕನ್ಫರ್ಮ್ ಮಾಡ್ಕೊಂಡು ಸಿಗ್ನೇಚರ್ ಮಾಡಿಸಿ ಅವರನ್ನ ಮತ್ತೊಂದು ಮನೆಗೆ ಕರ್ಕೊಂಡು ಹೋಗುವಂತಹ ಜವಾಬ್ದಾರಿ ನಿಮಗೆ ಇರುತ್ತೆ. ಬಹಳಷ್ಟು ವಿಚಾರಗಳನ್ನ ಈ ಜಾತಿ ಗಣತಿ ಬಹಳಷ್ಟು ಸತ್ಯಗಳನ್ನ ಹೊರ ಹಾಕುವಂತಹ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಬಹಳ ಜನ ಮಾಡ್ತಾರೆ. ಈಗ PIL ಹಾಕಿದ್ದಾರೆ, 22ನೇ ತಾರೀಕಿಗೆ ಕೋರ್ಟ್ ಮುಂದೆ ಬರ್ತಾ ಇದೆ, ರದ್ದಾಗ್ಬೇಕು ಅಂತೇಳಿ ಬಹಳಷ್ಟು ಜನ ಪಿತೂರಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಸಮುದಾಯಗಳು, ಈ ಅಹಿಂದ ವರ್ಗಗಳಿಗೆ ಏನು ಸಂಖ್ಯೆಗಳು ಗೊತ್ತಾಗ್ಬಿಡ್ತು ಅಂತಂದ್ರೆ ನಮ್ಮ ಅವಕಾಶಗಳು ಕಳ್ಸ್ಕೊಂಡ್ಬಿಡ್ತವೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ಎರಡನೇ ಬಾರಿಗೆ ರದ್ದು ಮಾಡ್ಲಿಕ್ಕೆ ಹೊರಡ್ತಾ ಇದ್ದಾರೆ. ನಾವಿದನ್ನೆಲ್ಲ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಈ ಸಮುದಾಯ ಯಾತಕ್ಕೆ ಈ ರೀತಿ ಇದೆ, ಈ ಸಮುದಾಯವನ್ನ ಯಾವ ರೀತಿ ನಾವು ಬೆಳೆಸ್ಬೇಕು ಅಂತೇಳಿ ನಾವು LKG ಇಂದ ಪ್ರಾರಂಭ ಮಾಡ್ಬೇಕು. ಬೇಬಿ ಸಿಟ್ಟಿಂಗ್ ಇಂದ ಮತ್ತೆ ಓದಿಸ್ಬೇಕು. ಬೇಬಿ ಸಿಟಿಯಿಂದ ಸಮುದಾಯವನ್ನ ಕಟ್ಟುವಂತಹ ಪರಿಸ್ಥಿತಿ ಇದೆ. ದಯಮಾಡಿ ಇದೊಂದು ಅವಕಾಶ ಅಂತ ತಿಳ್ಕೊಳ್ಳಿ. ಜಾತಿ ಗಣತಿ ಬಂದಾಗ ಗಣತಿದಾರರು ಬಂದಾಗ ಅವರನ್ನ ಪ್ರೀತಿಯಿಂದ ಮಾತಾಡಿಸಿ, ಅವರೊಂದಿಗೆ ಗಣತಿಗೆ ಮಾಹಿತಿಗಳನ್ನ ಕೊಟ್ಟು ಈ ಸಮುದಾಯದ ಸಂಖ್ಯೆ ಎಷ್ಟಿದೆ ಅಂತೇಳಿ ಇಡೀ ಜಗತ್ತಿಗೆ ತೋರಿಸುವಂತ ಒಂದು ಅವಕಾಶ ನಿಮ್ಗೆ ಸಿಕ್ಕಿದೆ. ಕರ್ನಾಟಕದಲ್ಲಿ the single largest community ಕುರುಬರು, ಭಾರತ ದೇಶದಲ್ಲಿ the single largest community ಕುರುಬರು. 10%, 145 ಕೋಟಿ ಜನಸಂಖ್ಯೆಯಲ್ಲಿ 14 ಕೋಟಿ ಜನಸಂಖ್ಯೆ ಕುರುಬರೇ ಇದ್ದಾರೆ, ವಿವಿಧ ಹೆಸರುಗಳಿಂದ ಇದ್ದಾರೆ. ಇದನ್ನ ಮೈಂಡಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಬೇರೆ ಜಾತಿಗಳಲ್ಲಿ ನೂರಾರು ಪಂಗಡಗಳಿದಾವೆ, 60, 70, 80, 90 ಪಂಗಡಗಳಿದೆ. ಆದ್ರೆ ನಮ್ಮ ಕುರುಬ ಸಮುದಾಯದಲ್ಲಿ ಪಂಗಡಗಳಿಲ್ಲ. ನಮ್ಮ ಕುರುಬ ಸಮುದಾಯದಲ್ಲಿ ಹೆಚ್ಚಿನ ಪಂಗಡಗಳಿಲ್ಲ. ಇಲ್ಲ, ಅಲ್ಲೊಂದು ಇಲ್ಲೊಂದು ಇದೆ. ಅದರ ಬಗ್ಗೆನೂ ಗಮನ ಹರಿಸ್ಕೊಳ್ಳಿ. ಏನು ಮೈಸೂರು ಭಾಗ, ಮೈಸೂರು ಚಾಮರಾಜನಗರ ಭಾಗಗಳಲ್ಲಿರುವಂತವರು ಜಂಡೆ ಕುರುಬ ಅಂತಿದೆ, ಸ್ವಲ್ಪ ಜಾಗೃತಿ ವಹಿಸ್ಕೊಳ್ಳಿ. ಬೇರೆ ಬೇರೆ ಕಡೆಯಲ್ಲಿರುವಂತೆಲ್ಲ ಜಾಗೃತಿ ವಹಿಸ್ಕೊಂಡು ಮಾತಾಡಿ. ಕುಂಚಿಟಿಗ ಕುರುಬ ಅಂತಿದೆ ಈ ಕಡೆ ಭಾಗದಲ್ಲಿ, ತುಮಕೂರು ಚಿತ್ರದುರ್ಗ ಭಾಗದಲ್ಲಿ ಈ ಕಡೆ ಸ್ವಲ್ಪ ಬರ್ತಾರೆ, ಜಾಗೃತಿ ವಹಿಸ್ಕೊಳ್ಳಿ. ಜಾಗೃತಿ ವಹಿಸಿ, ಇದು ನಿಮ್ಮ ಕರ್ತವ್ಯ. ಇದು ಸಮುದಾಯದ ಭವಿಷ್ಯದ ಪ್ರಶ್ನೆ. ಬಂಧುಗಳೇ, Sri Kanaka TV ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ bell icon press ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.